ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಶಿಲ್ಪಾ. ಈಗ ಹೆಡ್ಲೈನ್ಸ್. ಈವರೆಗೂ ಸಂಘದ ಬೈಲ ಅನುಗುಣವಾಗಿ ಕೆಲಸ ಮಾಡಿದ್ದೇನೆ. ಸಂಘದ ಬೈಲ ವಿರುದ್ಧವಾಗಿ ಯಾವುದೇ ಕೆಲಸ ಮಾಡಿಲ್ಲ. ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಇ ಕೃಷ್ಣೇಗೌಡ ಹೇಳಿಕೆ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನವನ್ನು ಫೆಬ್ರವರಿ 27ರಂದು ಆಯೋಜಿಸಲಾಗಿದೆ. ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಇ ಕೃಷ್ಣೇಗೌಡ ಹೇಳಿಕೆ. ಮತ್ತು ಯುವಕನ ಮೇಲೆ ಹರಿದ ಕಾರು, ಸಕಲೇಶಪುರ ಪುರಸಭಾ ಮಾಜಿ ಅಧ್ಯಕ್ಷ ಸಂತೋಷ್ ಜೈನ್ ಪುತ್ರನಿಂದ ಕೃತ್ಯ, ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಯುವಕ ಸಾವು. ವಾರ್ತೆಗಳ ವಿವರ. ಹಾಸನ ಜಿಲ್ಲಾ ಸಂಘದ ಸಭೆಯಲ್ಲಿ ಕೋರಂ ಕೊರತೆ ಹಾಗೂ ಸಂಘದ ಪದಾಧಿಕಾರಿಗಳ ನಡುವೆ ವೈಮನಸ್ಯ ಹಾಗೂ ಸಂಘದಲ್ಲಿ ಅವ್ಯವಹಾರ ನಡೆಯುತ್ತಿದೆ ಎನ್ನುವ ವಿಚಾರಕ್ಕೆ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಇ ಕೃಷ್ಣೇಗೌಡ ಸ್ಪಷ್ಟನೆ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈವರೆಗೂ ಸಂಘದ ಬೈಲಾ ಅನುಗುಣವಾಗಿ ಕೆಲಸ ಮಾಡಿದ್ದೇನೆ. ಸಂಘದ ಬೈಲಾ ವಿರುದ್ಧವಾಗಿ ಯಾವುದೇ ಕೆಲಸ ಮಾಡಿಲ್ಲ. ಜೊತೆಗೆ ಈವರೆಗೆ ಅನೇಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಯೂ ಪ್ರಸ್ತುತ 7 ಲಕ್ಷಕ್ಕೂ ಅಧಿಕ ಹಣವನ್ನು ಸಂಘದ ಖಾತೆಯಲ್ಲಿ ಉಳಿಸಲಾಗಿದೆ. ಬೈಲಾ ನಿಯಮಾನುಸಾರ ಸಂಘದ 33 ಸಭೆಗಳನ್ನು ನಡೆಸಿ 4 ವರ್ಷಗಳ ಆಡಿಟ್ ವರದಿಯನ್ನು ಮಾಡಿಸಿ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಮಂಡಿಸಿ ಅನುಮೋದನೆ ಪಡೆದು ನಂತರ ಕೇಂದ್ರ ಸಂಘದ ಅನುಮೋದನೆಯನ್ನು ಸಹ ಪಡೆಯಲಾಗಿರುತ್ತದೆ ಎಂದು ಮಾಹಿತಿ ನೀಡಿದರು.
ಕಾರ್ಯಕಾರಿ ಸಮಿತಿ ಸಭೆಗಳು ಇಷ್ಟೆಲ್ಲನೂ ಮಾಡಿದ್ರೆ ಮಾತ್ರ ನೌಕರ ಹಣ 200 ರೂಪಾಯಿ ಕಟ್ಟಾಗಿರುತ್ತೆ ನಮ್ಮ ಜಿಲ್ಲೆದು. ಆ 200 ರೂಪಾಯಲ್ಲಿ 100 ರೂಪಾಯಿ ನಮಗೆ ಕೊಡ್ತಾರೆ. ಎಲ್ಲಿ hassan ಸಿಟಿದು. ಬೇರೆ ತಾಲೂಕು 100 ರೂಪಾಯಲ್ಲಿ ಅವ್ರಿಗೆ 50 ರೂಪಾಯಿ ಬರುತ್ತೆ, ಅಲ್ಲಿ ಅವ್ರಿಗೆ 100, ನನಗೆ 50, ಕೇಂದ್ರ ಸಂಘಕ್ಕೆ 50. ಸುಮಾರು ನಮ್ಮ 4 ಆಡಿಟ್ ಆದಮೇಲೆ ರಾಜ್ಯಾಧ್ಯಕ್ಷರು ಇಡೀ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲಿ hassan ಜಿಲ್ಲೆ ಅತ್ಯುತ್ತಮವಾಗಿ ನಂಬರ್ 3ಲಿದೆ ಕೆಲಸ ಮಾಡಿರೋದು ಅಂತೇಳಿ ಮಂಡ್ಯದಲ್ಲಿ ಒಂದು ಸುಮಾರು 3000 ಜನ ಸ್ಟೇಟ್ ಲೆವೆಲ್ ಕಾರ್ಯಕಾರಿಣಿ ಮೀಟಿಂಗ್ ನಡೀತು. ಈಗ ಮೊನ್ನೆ 6ನೇ ತಾರೀಕು ಜನವರಿ 6ರಲ್ಲಿ 24ರಲ್ಲಿ hassan ಜಿಲ್ಲೆಗೆ ಅತ್ಯುತ್ತಮವಾಗಿ ಕೆಲಸ ಮಾಡಿರೋ ಸಂಘ ನೀವು ಮಾಡಿ ಅಂತ ಬೇರೆ ಜಿಲ್ಲೆಗೆ ಮಾದರಿಯಾಗಿ ಮಾಡಿ ಅಂತ ಹೇಳಿ ಓಪನ್ ಸ್ಪೀಚಲ್ಲಿ ಮಾನ್ಯ ರಾಜ್ಯಾಧ್ಯಕ್ಷರು, ಸಚಿವರು, MLA ಶಾಸಕರೆಲ್ಲ ಇದ್ರು. ಮಂಡ್ಯದಲ್ಲಿ ನಡೆದಂಥ ಸಭೆಯಲ್ಲಿ ಹೇಳಿದರು. ಇವತ್ತು ಇಷ್ಟು ಕೆಲಸನ ಮಾಡಿ ನಾನು ನನ್ನ ಅವಧಿಯಲ್ಲಿ ಆಡಿಟ್ ಎಲ್ಲ ಆಗಿ 7,13,196 ಇವತ್ತಿಗೆ ಬ್ಯಾಂಕಲ್ಲಿ ಅಕೌಂಟ್ ಇದೆ. ಬ್ಯಾಂಕಲ್ಲಿ SBI 7,05,000 ಇತ್ತು. ನನ್ನ ಕಾರ್ಯಕ್ರಮ ಇಷ್ಟು ಮಾಡಿ 7 ಲಕ್ಷದ ಯಾವ್ದು ನಾವು ಯಾವುದು ಇದು ಮಾಡಿಲ್ಲ. ಏನು ನಮ್ಮ ನೌಕರ ಹಣ ಬರುತ್ತೆ ಅದ್ರ ಸ್ಟ್ಯಾಟಿಸ್ಟಿಕ್ಸು, ಬ್ಯಾಂಕ್ ಸ್ಟೇಟ್ಮೆಂಟು, ಇಷ್ಟು ಹಣವನ್ನು ಇಟ್ಟಿದ್ದೀವಿ. ರಾಜ್ಯದಲ್ಲಿ ಬೈಲಾ ಪ್ರಕಾರ ಬೈಲಾ ಪ್ಯಾರಾ 14ರಲ್ಲಿ ಹೇಳ್ತಾನೆ, ಜಿಲ್ಲೆಯಲ್ಲಿ ವರ್ಷಕ್ಕೆ 4 ಕಾರ್ಯಕಾರಿ ಸಮಿತಿ ಸಭೆ ಮಾಡಿ ಅಂತ ಹೇಳ್ತಾರೆ. ನಾನು 4 ವರ್ಷ 6 ತಿಂಗಳಿಗೆ 33 ಸಭೆ, ಕಾರ್ಯಕಾರಿ ಸಮಿತಿ ಸಭೆ ಆಗಿರೋದು 33. ನಾನು ರೈಟಿಂಗಲ್ಲಿ ತಮಗೆ ಕೊಟ್ಟಿದ್ದೀನಿ. ಈ ಬೈಲ ಕಾಪಿಲಿ ಪೇಜ್ ನಂಬರ್ 14ರಲ್ಲಿ ಜಿಲ್ಲಾ ಶಾಖೆಯ ಕಾರ್ಯಕಾರಿ ಸಮಿತಿಯ ಕನಿಷ್ಠ 20 ಅರ್ಹ ಸದಸ್ಯರು ಹಾಜರಾತಿ ಇದ್ದಲ್ಲಿ ಅಂಥ ಸಭೆಯು ಕೋರಂ ಆಗಿರತಕ್ಕದ್ದು ಅಂತ ಬೈಲದಲ್ಲಿದೆ. ತಮಗೆ ಇದು ಕೇಳ್ತಾ ಇದ್ದೀನಿ, ಇದು ಬೈಲ ಕಾಪಿ ಕೊಟ್ಟಿದ್ದೀನಿ, ಅಂಡರ್ಲೈನ್ ಮಾಡಿದ್ದೀನಿ. ಆದರೆ ನಾನು ಮಾಡಿದ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ 13/2/24ರಲ್ಲಿ ಅದನ್ನು ಕೊಟ್ಟಿದ್ದೀನಿ. ಕಾರ್ಯಕಾರಿ ಸಮಿತಿ ಸದಸ್ಯರು 60 ಜನ, 61 ಜನ ಭಾಗವಹಿಸಿದರು. ನಮಗೀಗ ಹಾಲಿ ಇರೋದು ಕಾರ್ಯಕಾರಿ ಸಮಿತಿ ಸದಸ್ಯರು, ನಾನು ಅಧ್ಯಕ್ಷ ಆದಾಗ 70 ಜನ ಇದ್ದರು, ಇನ್ಕ್ಲೂಡಿಂಗ್ ತಾಲೂಕು ಅಧ್ಯಕ್ಷರು. ಇವತ್ತು ಬರೀ 45 ಜನ ಇದ್ದೀವಿ. ಯಾಕೆಂದರೆ ಪದೋನ್ನತಿ, ವರ್ಗಾವಣೆ ಮತ್ತು ರಿಟೈರ್ಮೆಂಟು ಇವೆಲ್ಲ ಸೇರಿ ಎಲ್ಲ ಹೋಗ್ಬಿಟ್ಟು 45 ಜನ ಇದ್ದೀವಿ. ಈ 45ರಲ್ಲಿ ನನಗೆ ಅವತ್ತು ವಿವಿಧ ವೃಂದ ಸಂಘಗಳ ಅಧ್ಯಕ್ಷರು ಕರೆದಿದ್ದೆ. ಟೀಚರ್ಸ್ ಅಸೋಸಿಯೇಷನ್, ಹಾಸ್ಪಿಟ್ಲು, ಸುಮಾರು 18 ವೃಂದ ಸಂಘಗಳಿದ್ದಾವೆ ನಮ್ಮ ಮಾತೃ ಇಲಾಖೆಯಲ್ಲಿ. ಶಿಕ್ಷಕರದು, ಹೈಸ್ಕೂಲ್ದು, ಲೆಕ್ಚರರ್ಸ್ದು, ಪ್ಯಾರಾಮೆಡಿಕಲ್ಲು, ಡಾಕ್ಟರ್ಸ್ದು, ಇಂಜಿನಿಯರ್ಸ್ದು, ಈ ಥರ. ಅವತ್ತು 61, 51 ಜನ ಭಾಗವಹಿಸಿದ್ರು. 51 ಜನದಲ್ಲಿ ನಾನು ಈ ಬೋರ್ಡ್ ಮಾಡಿರೋದು ನಮ್ಮ ಓನ್ಲಿ ಕಾರ್ಯಕಾರಿ ಸಮಿತಿ ಸದಸ್ಯರು. ಸುಮಾರು 31 ಜನ ಕಾರ್ಯಕಾರಿ ಸಮಿತಿ ಸದಸ್ಯರು, ಎಲ್ಲ ತಾಲೂಕು ಘಟಕಗಳ ಅಧ್ಯಕ್ಷರು ಕೂಡ ಭಾಗವಹಿಸಿದ್ರು. ನನಗೆ 31 ಜನ ಇತ್ತು.
ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ರಾಜ್ಯ ಉಪಾಧ್ಯಕ್ಷ ದಿನೇಶ್, ತಾಲೂಕು ಅಧ್ಯಕ್ಷ ಕೃಷ್ಣಮೂರ್ತಿ, ಶಿವಶಂಕರ್, ಕುಮಾರಸ್ವಾಮಿ, ಲಕ್ಷ್ಮೀಕಾಂತ್, ಮಂಜಪ್ಪ ಉಪಸ್ಥಿತರಿದ್ದರು. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನವನ್ನು ಫೆಬ್ರವರಿ 27ರಂದು ಆಯೋಜಿಸಲಾಗಿದೆ ಎಂದು ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಇ ಕೃಷ್ಣೇಗೌಡ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನದಲ್ಲಿ ಹಳೆ ಪಿಂಚಣಿ ಯೋಜನೆ ಮರುಜಾರಿ, 7ನೇ ವೇತನ ಆಯೋಗದ ವರದಿ ಅನುಷ್ಠಾನ, ಆರೋಗ್ಯ ಸಂಜೀವಿನಿ ಯೋಜನೆ ಲೋಕಾರ್ಪಣೆ ಸೇರಿದಂತೆ ಇನ್ನಿತರ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರಕ್ಕೆ ಮನವಿ ಮಾಡಲಾಗುವುದೆಂದರು.
ನೇತೃತ್ವದಲ್ಲಿ ಒಂದು ಸಮ್ಮೇಳನ ಮಾಡ್ರಪ್ಪ, ನಾನು 7ನೇ ವೇತನ ಆಯೋಗವನ್ನು ಜಾರಿ ಮಾಡ್ತೀನಿ ಮತ್ತು ನೌಕರ ಇಶ್ಯೂಸ್ ಏನಿದೆ ಅದನ್ನು ಇದು ಮಾಡ್ತೀನಿ, ನೀವು ಜನ ಸೇರಿಸಿ ಮಾಡಿ ಅಂದರು. ನಾವು 22ನೇ ತಾರೀಕು ಪ್ಯಾಲೇಸ್ ಗ್ರೌಂಡಲ್ಲಿ ಸುಮಾರು 3 ಲಕ್ಷ ಅಧಿಕಾರಿ ನೌಕರರುಗಳನ್ನು ಅಲ್ಲಿ ಸೇರಿಸಿ ಮಾನ್ಯ ಮುಖ್ಯಮಂತ್ರಿಯವರು, ಎಲ್ಲ ಸಚಿವ ಸಂಪುಟದ ಸಚಿವರುಗಳು, ಉನ್ನತ ಅಧಿಕಾರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಎಲ್ಲರೂ ಸೇರಿ ಒಂದು ನಮ್ಮ ನೌಕರರೆಲ್ಲ ಅಲ್ಲಿ ಜಮಾವಣೆ ಮಾಡಿ ರಾಜ್ಯದ 31 ಜಿಲ್ಲೆಯಲ್ಲಿ ಎಲ್ಲರೂ ಸೇರಿ ಒಂದು 3 ಲಕ್ಷ ಜನ ನೌಕರರು ಭಾಗವಹಿಸಿ ಅಲ್ಲಿ ಮುಖ್ಯಮಂತ್ರಿಯವರು ನಮ್ದು ಏನು ಡಿಮಾಂಡ್ಸ್ ಇದೆ 3, 7ನೇ ವೇತನ ಆಯೋಗ, NPS, health scheme, ಈ 3 ಜಾರಿ ಮಾಡೋಕ್ಕೆ ನಾವು ಹಕ್ಕೊತ್ತಾಯ ಮಾಡಲಿ.
ಹೊಸ ಬಸ್ ನಿಲ್ದಾಣದ ಮುಂಭಾಗ ರಾತ್ರಿ ಯುವಕನ ಮೇಲೆ ಕಾರು ಹರಿದ ಹಿನ್ನೆಲೆ ಯುವಕ ಆಸ್ಪತ್ರೆಯಲ್ಲಿ ಮೃತಪಟ್ಟ ಘಟನೆ ಜರುಗಿದೆ. ರಸ್ತೆ ಬದಿಯಲ್ಲಿ ಯುವಕನ ಮೇಲೆ ಕಾರು ಏಕಾಏಕಿ ಗುದ್ದಿದ ಪರಿಣಾಮ ಗಂಭೀರವಾಗಿ ಗಾಯಗೊಂಡಿದ್ದ ಕೆಸಗನಹಳ್ಳಿಯ 22 ವರ್ಷದ ಲೋಕೇಶ್ ಆಸ್ಪತ್ರೆಗೆ ದಾಖಲಿಸಿದರೂ ಸಹ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾನೆ.
ಸಕಲೇಶಪುರ ಪುರಸಭೆಯ ಮಾಜಿ ಅಧ್ಯಕ್ಷ ಸಂತೋಷ್ ಜೈನ್ ಪುತ್ರ ಕಾರು ಚಲಾಯಿಸಿದ್ದ ಎಂದು ತಿಳಿದು ಬಂದಿದ್ದು, ಯುವಕನಿಗೆ ಡಿಕ್ಕಿ ಮಾಡುವ ಮೊದಲೇ ಕ್ಯಾಂಟರ್ಗೆ ಅಪಘಾತ ಮಾಡಿಕೊಂಡು ಬಂದಿದ್ದ ಎಂದು ತಿಳಿದು ಬಂದಿದೆ. ಕಾರು ಚಾಲಕ ಅಪಘಾತ ನಡೆಸಿ ಸ್ಥಳದಿಂದ ಎಸ್ಕೇಪ್ ಆಗಿದ್ದಾನೆ. ಕಾರು ಚಲಾಯಿಸುವಾಗ ಮಾದಕ ವಸ್ತು ಸೇವಿಸಿದ್ದ ಎಂದು ಸಾರ್ವಜನಿಕರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ತಕ್ಷಣ ಕಾರ್ಯಪ್ರವೃತ್ತರಾದ ನಗರ ಠಾಣೆಯ ಪೊಲೀಸರು ಅಪಘಾತ ನಡೆಸಿದ ಕಾರನ್ನ ವಶಕ್ಕೆ ಪಡೆದು ಆರೋಪಿಗಾಗಿ ಶೋಧ ನಡೆಸಿದ್ದಾರೆ. ಘಟನಾ ಸಂಬಂಧ ನಗರ ಪೊಲೀಸ್ ಠಾಣೆ ಪ್ರಕರಣ ದಾಖಲಾಗಿದೆ. ಕಳೆದ ಅನೇಕ ದಿನಗಳಿಂದ ವಿವಾದದ ಸುಳಿಯಲ್ಲಿ ಇದ್ದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಂಶುಪಾಲರ ನೇಮಕ ಪ್ರಕ್ರಿಯೆ ಕೊನೆಗೂ ಸುಖಾಂತ್ಯ ಕಂಡಿದ್ದು, ಜ್ಯೇಷ್ಠತೆ ಆಧಾರದಲ್ಲಿ ಪ್ರಾಂಶುಪಾಲರಾಗಿ ಎಜೆ ಕೃಷ್ಣಯ್ಯ ಅಧಿಕಾರ ಸ್ವೀಕರಿಸಿದರು. ಜ್ಯೇಷ್ಠತೆ ಆಧಾರದಲ್ಲಿ ಕೃಷ್ಣಯ್ಯ ಅವರನ್ನ ಪ್ರಾಂಶುಪಾಲರಾಗಿ ನೇಮಕ ಮಾಡಬೇಕೆಂದು ಈ ಹಿಂದೆಯೇ ತೀರ್ಮಾನ ಮಾಡಲಾಗಿತ್ತು. ಆದರೆ ಈ ಹಿಂದೆ ಇದ್ದ ಪ್ರಾಂಶುಪಾಲ ಪ್ರದೀಪ್ ತಮ್ಮ ಸ್ಥಾನ ಬಿಟ್ಟುಕೊಡಲು ನಿರಾಕರಿಸಿದ್ದರು. ಸೋಮವಾರ ಕಾಲೇಜಿನ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ಸಭೆ ಸೇರಿ ತೀರ್ಮಾನಿಸಿದ ಹಿನ್ನೆಲೆಯಲ್ಲಿ ಪ್ರದೀಪ್ ಅವರ ಸ್ಥಾನಕ್ಕೆ ಕೃಷ್ಣಯ್ಯ ಅವರನ್ನ ನೇಮಕ ಮಾಡಲಾಯಿತು. ಈಗ ಜಾಹೀರಾತು.
ಹೊಳೆಯುವ ನಗು ಮುಖಗಳ ಮಧ್ಯೆ ಕಣ್ಗಳು ಸದಾ ವಿಶೇಷವಾದ್ದನ್ನೂ ಹುಡುಕುತ್ತವೆ. ಅವರ ಒಂದು ಮುಗುಳ್ನಗೆ ಸಂಜೆಯನ್ನು ಅವಿಸ್ಮರಣೀಯವಾಗಿಸುತ್ತವೆ.
ಬಾಲ್ಯದ ಬಾಂಧವ್ಯ ಅದು ಬಲು ಸುಂದರ.
ನೆನಪಿನ ಆ ಕ್ಷಣ ನನಗೆ ನೆನಪಿತ್ತು, ನೀ ಮರೆತಿದ್ದೆ.
And the next contestant is Kajol.
ನೆನಪಿನಂಗಳದಲ್ಲಿ ಸದಾ ಕನವರಿಕೆ. ಬಾಲ್ಯದ ನನಸಾಗದ ಕನಸುಗಳು.
ನೀನು ಸ್ಕೂಲ್ ಬಿಟ್ಟು ಹೋಗಿದ್ದೆ, ನನ್ನಿಂದ thank you ಹೇಳೋಕೂ ಆಗಿಲ್ಲ.
ಈವಾಗ ಅದನ್ನು ನನಸಾಗಿ
ಇದು ತುಂಬಾ ಸುಂದರವಾಗಿದೆಯಲ್ಲ, ಆದ್ರೆ ನಮ್ಮ ಗೆಳೆತನಕ್ಕಿಂತ ಹೆಚ್ಚಿಲ್ಲ. ಜಾಯ್ ಆಲುಕಾಸ್, ಸಂಬಂಧಗಳು ಹೆಚ್ಚು ಅಮೂಲ್ಯವಿದ್ದವರಿಗೆ. Joy Alukkas, world's favourite jeweller.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, hassan ಮತ್ತು ಮೈಸೂರು.
Shri Hasanamba Granites and Ceramics, Jayanagar 1ನೇ ಹಂತ, ರಿಂಗ್ ರಸ್ತೆ, ಹಾಸನ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತ tiles, vitrified, sanitary accessories, ceramics, appliances, modular kitchens, natural stones, wooden finishing, bathroom fittings, luxury collections, ಹೀಗೆ 20ಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳ ಔಟ್ಲೆಟ್ ಉಳ್ಳ ಕರ್ನಾಟಕದ ಏಕೈಕ ಪ್ರತಿಷ್ಠಿತ showroom Shri Hasanamba Granites and Ceramics. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9742283222, 9164183222, 9538161312. Shri Hasanamba Granites and Ceramics, Jayanagar 1ನೇ ಹಂತ, ರಿಂಗ್ ರಸ್ತೆ, ಹಾಸನ.
ಬೇಲೂರು ರಿಂಗ್ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಪ್ರಕೃತಿ ಗ್ರ್ಯಾಂಡ್ ವೆಜ್ ರೆಸ್ಟೋರೆಂಟ್. ನಮ್ಮಲ್ಲಿ ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಮತ್ತು ಚೈನೀಸ್ ಸುಪ್ರಸಿದ್ಧ ತಿಂಡಿ ತಿನಿಸುಗಳು, ರೋಟಿ, ಕರಿ ಮತ್ತು ತಾಜಾ ಹಣ್ಣಿನ ಜ್ಯೂಸ್ ದೊರೆಯುತ್ತದೆ. ಮತ್ತು Maharaja Tandoori Point non veg multi cuisine restaurant ಪ್ರಾರಂಭವಾಗಿದೆ. ನಮ್ಮಲ್ಲಿ biryani, chicken 65, chicken ghee roast, chicken kebab ಇನ್ನಿತರೆ ಮಾಂಸಾಹಾರಿ ಖಾದ್ಯಗಳು ರುಚಿ ಮತ್ತು ಶುಚಿಯಾಗಿ ದೊರೆಯುತ್ತದೆ. ಆಕರ್ಷಕ ಹೊರಾಂಗಣ ಮತ್ತು ಕೂರಲು ವಿಶಾಲವಾದ ಸ್ಥಳಾವಕಾಶವಿದೆ. ಇಂದೇ ನಿಮ್ಮ ಕುಟುಂಬಸ್ಥರು ಮತ್ತು ಸ್ನೇಹಿತರೊಂದಿಗೆ ಭೇಟಿ ನೀಡಿ ಪ್ರಕೃತಿ ಗ್ರ್ಯಾಂಡ್ ವೆಜ್ ರೆಸ್ಟೋರೆಂಟ್ ಮತ್ತು Maharaja Tandoori Point non veg multi cuisine restaurant. ವಿಳಾಸ: ನಿಯರ್ ಡಾಲರ್ಸ್ ರೆಸಿಡೆನ್ಸಿ, ಬೇಲೂರು ರಿಂಗ್ ರಸ್ತೆ, ಹಾಸನ. ಹೆಚ್ಚಿನ ಮಾಹಿತಿಗಾಗಿ ಫೋನ್ ಸಂಖ್ಯೆ 9741546006.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda Gold Company, 7996089960. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ, ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ.
Skanda Gold Company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ 7996089960.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಶಿವಾಜಿ ಮಹಾರಾಜರ ಆದರ್ಶ ಹಾಗೂ ಸಿದ್ಧಾಂತಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಅವರ ಜಯಂತಿಗೆ ನಿಜವಾದ ಅರ್ಥವನ್ನ ಕಲ್ಪಿಸಬೇಕಾಗಿದೆ ಎಂದು ತಹಸೀಲ್ದಾರ್ ಮಮತಾ ಎಂ ಹೇಳಿದರು. ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಶಿವಾಜಿ ಮಹಾರಾಜರ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಇಬ್ಬರು ಮಹನೀಯರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಬಳಿಕ ಮಾತನಾಡಿದ ಅವರು, ಬಂಜಾರ ಸಮಾಜವು ರಾಷ್ಟ್ರದಲ್ಲಿಯೇ ಅತಿ ಶ್ರೇಷ್ಠ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಹೊಂದಿದೆ. ಆದರೆ ಜಯಂತಿಗಳು ಕೇವಲ ಸರ್ಕಾರಿ ಆಚರಣೆಗಳಾಗಿ ಉಳಿಯಬಾರದು, ಎಲ್ಲರೂ ಸೇರಿ ಆಚರಿಸಬೇಕು. ಪ್ರತಿಯೊಬ್ಬರು ಕೂಡ ಮಹಾನ್ ವ್ಯಕ್ತಿಗಳ ವ್ಯಕ್ತಿತ್ವ ಮತ್ತು ಜೀವನ ಆದರ್ಶ ಮೌಲ್ಯಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ರಾಯಗಢದಲ್ಲಿ ನೆಲೆ ನಿಂತು ಒಂದು ಮೊಘಲ್ ಸಾಮ್ರಾಜ್ಯ ಏನಿದೆ ಅದರ ವಿರುದ್ಧ ಹೋರಾಡಿ ಮರಾಠ ಸಾಮ್ರಾಜ್ಯ, ಒಂದು ಪುಟ್ಟ ಸಮುದಾಯವನ್ನ ಮರಾಠ ಸಾಮ್ರಾಜ್ಯ ಅಂತ ಇಡೀ ಭಾರತ ದೇಶದಲ್ಲಿ ರಾಷ್ಟ್ರಾಭಿಮಾನವನ್ನ ಬಿತ್ತಿದಂತಹ ಮಹಾನ್ ವ್ಯಕ್ತಿ ಶಿವಾಜಿಯವರು. ಅವರ ರಾಷ್ಟ್ರಾಭಿಮಾನಕ್ಕಿಂತನೂ ಕೂಡ ಈಗ ಹಿಂದೆ ನಾವು ಏನು ಆಡಳಿತ ಮಾಡ್ತಾ ಇದೀವಿ, ಪ್ರಧಾನಮಂತ್ರಿಗಳಾಗಿರ್ಬೋದು, ನ್ಯಾಯ ವ್ಯವಸ್ಥೆ ಆಗಿರ್ಬೋದು, ಈ ಎಲ್ಲ ವ್ಯವಸ್ಥೆಗಳನ್ನ ನಾವು ಅಂದೇ ಅವರು ಮರಾಠ ಸಾಮ್ರಾಜ್ಯನ ಸ್ಥಾಪನೆ ಮಾಡಿದಾಗ ಅವ್ರು ಇದನ್ನೆಲ್ಲ ಜಾರಿಗೆ ತಗೊಂಡ್ ಬಂದಿರ್ತಾರೆ. ಮಂತ್ರಿ ವ್ಯವಸ್ಥೆಗಳಾಗಿರ್ಬೋದು, ಮಂತ್ರಿಗಳು ಏನ್ ಮಾಡ್ಬೇಕು, ಪ್ರಧಾನಮಂತ್ರಿಗಳ ಕೆಲಸ ಏನು, ನ್ಯಾಯ ವ್ಯವಸ್ಥೆ ಅಂತಂದ್ರೆ ಏನು, ಲೆಕ್ಕಪತ್ರಗಳನ್ನು ಹೇಗೆ ಬರೆದಿಡಬೇಕು ಅನ್ನೋ ಎಲ್ಲ ಅಂಶಗಳನ್ನ ಅಂದೇ ಅವರ ಆಡಳಿತದಲ್ಲಿ ಜಾರಿ.
ಹಾಸನದಲ್ಲಿ ನೂತನವಾಗಿ ನಿರ್ಮಿಸಲು ಉದ್ದೇಶಿಸಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಸ್ಮಾರಕ ಮತ್ತು ವಸ್ತು ಸಂಗ್ರಹಾಲಯ ಹಾಗೂ ಸಂಶೋಧನಾ ಕೇಂದ್ರಕ್ಕೆ ಶಂಕುಸ್ಥಾಪನೆ ನೆರವೇರಿಸಲು ಆಗಮಿಸುತ್ತಿರುವ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರಿಗೆ ಅದ್ದೂರಿಯಾಗಿ ಸ್ವಾಗತ ಕೋರುವ ಸಲುವಾಗಿ ಶೋಷಿತ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ಹಿರಿಯ ದಲಿತ ಮುಖಂಡ ಶ್ರೀಧರ್ ಕಲಿವೀರ್ ತಿಳಿಸಿದರು.
ಮೇರೆಗೆ ನಾವು ಸಹ ಮನವಿಯನ್ನು ಕೊಟ್ಟ ಮೇರೆಗೆ ಈ ಸರ್ಕಾರದ ಕಾರ್ಯಕ್ರಮದಲ್ಲಿಯೇ ಈ ಒಂದು ನೂತನ ಯೋಜನೆ ಅಡಿಗಲ್ಲು ಸಮಾರಂಭವನ್ನ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ನೆರವೇರಿಸಬೇಕು, ಶಿಷ್ಟಾಚಾರವನ್ನು ಪಾಲಿಸ್ತಕ್ಕಂಥ ಒಂದು ಪದ್ಧತಿಯಲ್ಲೇ ಅನುಸರಿಸಬೇಕು ಅಂತ ಹೇಳಿ ವಿನಂತಿ ಮಾಡಿದಾಗ ಎಲ್ಲ ಕಾಮಗಾರಿಗಳ ಜೊತೆಯಲ್ಲಿ ಅಂಬೇಡ್ಕರ್ ನಾಡು ಸ್ಮಾರಕ ಕಾಮಗಾರಿಯ ಅಡಿಗಲ್ಲು ಸಮಾರಂಭ ಮಾರ್ಚ್ 1ರಂದು ಸ್ಮಾರಕ ವಸ್ತು ಸಂಗ್ರಹಾಲಯ ಮತ್ತು ಸಂಶೋಧನಾ ಕೇಂದ್ರವನ್ನ ಅಲ್ಲಿ ಅಡಿಗಲ್ಲು ಸಮಾರಂಭ ಏನು ಬರ್ತಾ ಇದ್ದಾರೆ, ಇದು ನಮ್ಮ ಹಾಸನ ಜಿಲ್ಲೆಗೆ ಅತ್ಯಂತ ಹೆಮ್ಮೆಯ ಒಂದು ಪವಿತ್ರವಾದ ದಿನ. ಆ ನಿಟ್ಟಿನಲ್ಲಿ 8 ತಾಲೂಕಿನಿಂದ ಏನು ಸಂಭ್ರಮಕ್ಕೆ ಒಳಗಾಗಿದ್ದಾರೆ SC, ST, OBC ಜನರು, ಇಲ್ಲಿಯ ಕಾರ್ಮಿಕರು ಏನು ಸಂಭ್ರಮಕ್ಕೆ ಒಳಗಾಗಿದ್ದಾರೆ, ಅವರಿಗೆ ಈ ಅಡಿಗಲ್ಲು ಸಮಾರಂಭ ಸರ್ಕಾರವೇ ಏರ್ಪಡಿಸಿದೆ ಅನ್ನುವಂಥ ವಿಚಾರವನ್ನ ನಾವು ಸಂತೋಷದ ವಿಚಾರವನ್ನ ಎಲ್ಲ ತಾಲೂಕಿನ ಶೋಷಿತ ಬಂಧುಗಳ ಜೊತೆ ಹಂಚಿಕೊಳ್ಳಬೇಕು ಮತ್ತು ಎಲ್ಲ ತಾಲೂಕಿನ ಶೋಷಿತ ಬಂಧುಗಳಿಗೆ ಆ ಒಂದು ಸ್ಮಾರಕದ ಅಡಿಗಲ್ಲು ಸಮಾರಂಭವನ್ನು ವೀಕ್ಷಣೆ ಮಾಡೋದಕ್ಕೆ, ಆ ಒಂದು ಸಂಭ್ರಮವನ್ನು ಪಡೋದಕ್ಕೆ ಅವಕಾಶ ಕಲ್ಪಿಸೋದಕ್ಕೆ ನಾವು ಎಲ್ಲ ತಾಲೂಕುಗಳ ಪ್ರವಾಸ.
ಈ ಸಂದರ್ಭದಲ್ಲಿ ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರಾದ HD Lakshman, Nagendra, Lakshmana ಕೀರ್ತಿ ಹಾಜರಿದ್ದರು. ಹಲವು ದಿನಗಳಿಂದ ದೂರ ಇದ್ದ ಕಾಡಾನೆ ಪ್ರತ್ಯಕ್ಷಗೊಂಡು ಬೇಲೂರು ತಾಲೂಕಿನ ಅರೆಹಳ್ಳಿ ಹೋಬಳಿಯ ಕಡೆಗರ್ಜೆ ಗ್ರಾಮದ ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿದೆ. ಬೇಲೂರು ತಾಲೂಕಿನ ಅರೆಹಳ್ಳಿ ಹೋಬಳಿಯ ಕಡೆಗರ್ಜೆ ಗ್ರಾಮಕ್ಕೆ ಬೆಳ್ಳಂಬೆಳಿಗ್ಗೆ ಹಲವು ದಿನಗಳಿಂದ ನಾಡಿನಿಂದ ದೂರ ಇದ್ದ ಭೀಮ ಎಂಬ ಕಾಡಾನೆ ಪ್ರತ್ಯಕ್ಷಗೊಂಡು ಹಲವು ದಿನಗಳಿಂದ ಕಾಡಾನೆಗಳಿಲ್ಲದೆ ನಿಟ್ಟುಸಿರು ಬಿಟ್ಟಿದ್ದ ಗ್ರಾಮಸ್ಥರಿಗೆ ಮತ್ತೆ ಆತಂಕ ಮೂಡಿಸಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಈವರೆಗೂ ಸಂಘದ ಬೈಲ ಅನುಗುಣವಾಗಿ ಕೆಲಸ ಮಾಡಿದ್ದೇನೆ, ಸಂಘದ ಬೈಲ ವಿರುದ್ಧವಾಗಿ ಯಾವುದೇ ಕೆಲಸ ಮಾಡಿಲ್ಲ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಇ ಕೃಷ್ಣೇಗೌಡ ಹೇಳಿಕೆ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನವನ್ನು ಫೆಬ್ರವರಿ 27ರಂದು ಆಯೋಜಿಸಲಾಗಿದೆ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಇ ಕೃಷ್ಣೇಗೌಡ ಹೇಳಿಕೆ. ಮತ್ತು ಯುವಕನ ಮೇಲೆ ಹರಿದ ಕಾರು, ಸಕಲೇಶಪುರ ಪುರಸಭಾ ಮಾಜಿ ಅಧ್ಯಕ್ಷ ಸಂತೋಷ್ ಜೈನ್ ಪುತ್ರನಿಂದ ಕೃತ್ಯ, ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಯುವಕ ಸಾವು. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.